Hi guys, welcome back to my YouTube channel. ನಾವಿವತ್ತು ಇಲ್ಲಿ ಕಡಬಕ್ಕೆ ಬಂದಿದ್ದೇವೆ ಆಯಿತಾ. ಬೆಳಿಗ್ಗೆಯಿಂದ ಸ್ವಲ್ಪ ಪರ್ಚೇಸ್ ಇತ್ತು, ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು. ಮೊನ್ನೆಲ್ಲ ಟೈಮ್ ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ದಲ್ಲ, ಹಾಗೆ ಟೈಮ್ ಇರಲಿಲ್ಲ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ ಬಂದಿದ್ವಿ ನಾವು. ಎಷ್ಟು, 5:30ಗೆ ನಾವು ಮಂಗಳೂರಿಂದ ಹೊರಟಿದ್ವಿ. ಇಲ್ಲಿಗೆ ರೀಚ್ ಆಗುವಾಗ ಒಂದು 7:30 ಆಗಿತ್ತು. ಹಾಗೆ ಮತ್ತು ಮನೆಯಲ್ಲಿ ಸ್ವಲ್ಪ ಕೆಲಸ ಅದು ಇದು ಎಲ್ಲ ಇತ್ತು, ಪೂಜೆ ಎಲ್ಲ ಇತ್ತು. ಅದೆಲ್ಲ ಆದ ನಂತರ ಸ್ವಲ್ಪ ಪೇಟೆ ಕಡೆ ಬಂದದ್ದು. ನಿಜವಾಗಿ ಸುಬ್ರಹ್ಮಣ್ಯಕ್ಕೆ ಬಂದದ್ದು. ಅಲ್ಲಿ ಡ್ರೆಸ್ ಇದು ಶಾಪೆಲ್ಲ ಒಳ್ಳೆಯದಿಲ್ಲ ಅಲ್ಲಿ ಡ್ರೆಸ್ ಎಲ್ಲ. ಹಾಗೆ ಸೀದಾ ಕಡಬಕ್ಕೆ ಬಂದದ್ದು. ಕಡಬದಲ್ಲೆಲ್ಲ ಪರ್ಚೇಸ್ ಮಾಡಿದ್ವಿ. ಮಾಡಿ ಇಲ್ಲಿ ಇಲ್ಲಿ ಕಾಣ್ತುಂಟಲ್ಲ ಪಟಾಕಿ ತುಂಬ ತಗೊಂಡಿದ್ದೇವೆ ಆಯಿತಾ. ನಿಜವಾಗಿ ಪಟಾಕಿ ನನ್ನ ಹಸ್ಬೆಂಡ್ ಫಸ್ಟಿಗೆ ಅವರಿಗೆ ಅಷ್ಟೊಂದು ಇಷ್ಟನೇ, ಆದರೆ ತುಂಬ ಬೇಡ ಅಂತ. ನಾನು ಹೋದ ಮೇಲೆ ಎಲ್ಲ ಇದು ಬೇಕು, ಇದೆರಡು ಅದೆರಡು ಎಲ್ಲ ತಗೊಂಡಿದ್ದೇನೆ. ಇವಾಗ ಎಷ್ಟು ಪಟಾಕಿ ತಗೊಂಡಿದ್ದೇನೆ ಅಂತೇಳಿ ತೋರಿಸ್ತೇನೆ ಆಯಿತಾ. ಮತ್ತು ನಾನು ಮನೆಗೆ ಹೋಗಿ. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ಮೆಡಿಕಲಿಗೆ ಹೋಗಿದ್ದಾರೆ. ಅವರಿಗೆ ಎಂತ ಸ್ಟೆಪ್ಸಿಲ್ಸ್ ಚಾಕ್ಲೇಟ್ ಇದೆ ಅಲ್ಲ, ಅದು ಬೇಕಂತೆ. ಮತ್ತು ಅತ್ತೆ ಯಾವುದು ಎಂಥದೋ ಬೇಕು ಅಂತೇಳಿ ಫೋನ್ ಮಾಡಿದರು, ಹಾಗೆ ಹೋಗಿದ್ದಾರೆ. ಅವರು ಇವಾಗ ಲಾಗಿಗೆ ಬರುವುದಿಲ್ಲ ಮಾರ್ರೆ, ಎಷ್ಟು ಕರೆದ್ರೆ ಸಹ. ಅವರ ಎದುರಲ್ಲಿ ನಾನು ಲಾಗ್ ಮಾಡಿದರೆ ಸಹ ಹಾಗೆ ಹಾಂ ಶುರು ಅಂಡು ಹಾಗೆ ಹೇಳ್ತಾರೆ. ಅದಕ್ಕೆ ನಾನು ಅವ್ರ ಜೊತೆ ಇರುವಾಗ ಮಾಡೋದೇ ಇಲ್ಲ. ಅದು ನನಗೆ ಅವರು ಸಹ ಜಾಲಿಯಲ್ಲಿದ್ದರೆ ನಂಗೆ ಖುಷಿ ಆಗ್ತದೆ. ಅವರಿಗೆ ಇಷ್ಟನೇ ಇಲ್ಲ ಲಾಗೆಲ್ಲ, ಲಾಗಲ್ಲಿ ಬರೋದಿಷ್ಟ ಇಲ್ಲ. ನೀನು ಮಾಡು ಅಂತ ಹೇಳ್ತಾರೆ, ನೀನು ಲಾಗ್ ಮಾಡು ಅಂತ. ಸೊ ಅವರಿಗೆ ಬರಲಿಕ್ಕೇ ಇಷ್ಟ ಇಲ್ಲ ಅಂತ. ನೋಡಿ ನಂದು ಔಟ್ಫಿಟ್ ಹೇಗಿದೆ. ಇದು ನಾನೇ ಸ್ಟಿಚಿಂಗ್ ಮಾಡಿದ್ದಾಯ್ತಾ ಡ್ರೆಸ್, ಬ್ಲೂ ಕಲರ್ ಚಂದ ಕಾಣ್ತದಲ್ಲ. ಎಷ್ಟೊತ್ತಿಗೆ ಬಂದಿದೆ ಗೊತ್ತಾ? ಒಂದು 11:30 ಬಂದಿದ್ದೇವೆ. ನಂದು ಡ್ರೆಸ್ ಪರ್ಚೇಸ್ ಬೇಗ ಆಗಿದೆ ಆಯಿತಾ. ನಾನೇನು ಜಾಸ್ತಿ ಏನು ತಗೊಳ್ಳಿಲ್ಲ. ಫಸ್ಟ್ ದೀಪಾವಳಿ ಅಲ್ಲ ಮದುವೆ ಆದಮೇಲೆ. ಹಾಗೆ ಹಸ್ಬೆಂಡ್ ಏನೋ ಎಂತ ಸಾರಿ ತೆಗೆದುಕೊಡುವ ಅಂತ ಹೇಳಿಕೊಂಡು ಕರ್ಕೊಂಡು ಬಂದದವರು, ನನಗೆ ಗೊತ್ತಿರಲಿಲ್ಲ. ಮತ್ತು ನಾನು ತುಂಬ ಇತ್ತು ಸಾರಿ. ಈಗ ಸಾರಿ ಉಡಲಿಕ್ಕೆ ನಾನು ಎಲ್ಲಿಗೆ ಹೋಗುದಿಲ್ಲಲ್ಲ. ನನಗೆ ಜೀನ್ಸಿದು ಟಾಪ್ ಎಲ್ಲ ನನಗೆ ತುಂಬ ಅಗತ್ಯ ಇತ್ತು. ಹಾಗೆ ಮತ್ತು ಅದೊಂದು ತಗೊಂಡೆ. ಹಾಗೆ ಈಗ ಹಸ್ಬೆಂಡ್ ಬರ್ತಾರೆ. ಅವರು ಮಾತಾಡೋದಿಲ್ಲ ಮಾರ್ರೆ, ಅದೇ ಬೇಸರ ನನಗೆ. ವ್ಲಾಗಲ್ಲೆಲ್ಲ ಮಾತಾಡೋದೇ ಇಲ್ಲ. ತೋರಿಸ್ತೇನೆ ಇವಾಗ ಬರುವಾಗ ಜಸ್ಟ್ ಆಯಿತಾ. ಈ ಸೀಟಲ್ಲಿರ್ತಾರೆ. ನೋಡಿ ನನ್ನ ಕೈಯಲ್ಲಿ ಬ್ಯಾಗ್, ಬ್ಯಾಗ್ಸ್ ಬ್ಯಾಗ್ಸ್. ಮಳೆ ಜೋರಂದರೆ ಜೋರು ಮಳೆ ಇತ್ತಾಯ್ತಾ. ಅವರಿಗೆ ಗೊತ್ತಾಗೋದು ಬೇಡ.
ಅವರು ಬಂದು ಕೂತ್ಕೊಳ್ಳುವಾಗನೇ ಗೊತ್ತಾಗಲಿ ನನ್ನದು ಕ್ಯಾಮರಾ ಆನಲ್ಲಿ ಉಂಟು ಅಂತ. ಎಂತ ಹೇಳೋದಿಲ್ಲ ಆಯಿತಾ. ಹಾಗೆ ನಿಮ್ಮ ಮನೆಯಲ್ಲೆಲ್ಲ ದೀಪಾವಳಿ ಹೇಗಿತ್ತು? ಯಾವ ಥರ ಆಚರಿಸಿದ್ರಿ? ನನಗೆ ಈ ಥರ ಎಲ್ಲ ಲಾಗ್ ಮಾಡಲಿಕ್ಕೆಲ್ಲ ತುಂಬ ಇಷ್ಟ ಆಯಿತಾ. ನನ್ನ ಹಸ್ಬೆಂಡ್ ಫಸ್ಟ್ ಫಸ್ಟಿಗೆಲ್ಲ ಲಾಗ್ಗೆ ಬರ್ತಿದ್ರು, ಇವಾಗ ಬರೋದೇ ಇಲ್ಲ. ಒಂದು ಸ್ವಲ್ಪ ಅವರಿಗೆ ಉದಾಸೀನ ಬರಲಿಕ್ಕೆ. ನೋಡಿ, ನನ್ನ ಹಸ್ಬೆಂಡ್ ಬಂದರು. ತುಂಬ ಟೈಮ್ ಆಯಿತು ನಾನು ಲಾಗ್ ಮಾಡಿದೆ. ನನ್ನ ಗಂಡನ ಜೊತೆ ಲಾಗ್ ಮಾಡಬೇಕಂತ ಆಸೆ, ಆದರೆ ನನ್ನ ಗಂಡ ಲಾಗಿಗೆ ಸ್ವಲ್ಪ ಕಮ್ಮಿ ಬರೋದು ಹಾಗೆ ಅಲ್ಲ. ಹೇಗಿದೆ ದೀಪಾವಳಿ? ಹಾಂ.
ದೀಪಾವಳಿ.
ಹ್ಞೂ.
ದೀಪಾವಳಿ.
ಹ್ಞೂ.
ದೀಪಾವಳಿ ಅಂತ ಬಂತ.
ನಾನು ದೂರ ಬೈರಂಡು.
ಚಿಕನ್ ಮಸಾಲ ಹೋಗ್ಬೇಕು.
ಚಿಕನ್ ಮಸಾಲ.
ಅಡಿಗೆ ಬೋಡು ಸೊ.
ಬೇತೆಲ್ಲ ತಿಕ್ಕುಜ.
ಆಯ್ತಲ್ಲ.
ಇರು ತಿಂಡಿ ಹೊಡ್ ಪಣೊಂದಿತ್ತಾರದ ಬೇಕರಿದ ಕೈತಲ್ಲೇ ಎಂತ ಉಂಡು ಅವೆಲ್ಲ ಅವು ಬ್ಯಾಕ್ ಹೌದಾದವು ವಿವೋ ಅವು ಮೊಬೈಲ್ ಸೆಂಟರ್. ಇಂಚಿ ತುಂಬು ಪೋನಾಗ ತಿಕ್ಕೋದ.
ಚಿಕನ್ ಬೇಕರಿ ಓಡ್ಲು ಬೇಕರಿ.
ಒಂದೊಂಜಿ ಇತ್ತನದ ಕಡಬಟ್ಟು ಎಂಕಲ ಇಂಚಿ ಬನ್ನಾಗ ಅದು ತಂಪೆದ.
City corner, sweet corner.
ಹೋಲು. ಹಾಂ, ಅಲ್ಲ ಬೋಲೆ ಅದೇ.
ಸುಬ್ರಾಣಿ ತೊಂದರೆ.
ಹಾಂ, ಅಲ್ಲಿ ಪುಂಡ.
ಅವು ಬೇಕರಿ ಆತಾರ, ಅವು ಬೇಕರಿ ಅಂದು ಉಲೈ ಉಲೈ ಬೇಕರಿ.
ಹಾಂ, ಬಗ ಪೂತಲ್ಲಿ. ಅವೇ ಹಿಂದೆ ಲೈನ್ ಎಂಕಲ್ ತೇನ್ ಎಂಕ್ಲ ಅಡೆಗೆ ಶಾಲೆಗೆ ಬನ್ನಾಗ.
ಎಂಚಿನ ತಿಂಡಿ ಬಲ್ಲ.
ಬರಡೇನು?
ಮುಖ ತಪ್ಪಿಜನ.
ಇದು ಬರ್ತಾವಲ್ಲ, ಸ್ವೀಟ್ ಜಾಸ್ತಿ ಬರೋಚಿ, ಖಾರದ ಅದನ್ನು ಬರ್ತಾವೆ, ಖಾರ ಪೂರ. ಎಂಕ್ ಒಂದು ಕಿಟ್ ಕ್ಯಾಟ್ ಒಂಜಿ ರಡ್ಡ್.
ಉಂತಾವಲೆ ಗಾಡಿ.
ಮುಲ್ಪ ಒಂದು ಪಾರ್ಕಿಂಗ್ ಉಂದೈತ.
ಪಾರ್ಕಿಂಗ್ ಉಂಟು.
ಬೇತೆ ಜಾಗ ಅಂದೆ. ಆ ಗಾಡಿ ತಾಪೆಗ್ ಬರಲೆ, ಆ ಗಾಡಿ ತಾಪೆಗ್. ಎಂಚಿನ ಮಾರ್ರೆ, ಬನಾನ ಏತುಂಡು. ಅಲ್ಲ, ಲಕ್ಕಿ ಡ್ರಾ ಇತ್ತು ನಿನ್ನೆ.
ಅದೇ ಮೂಲ ಉಂಡದ ಮಸಾಲ.
ಹಾಂ, ಉಂಟು ಉಂಟು.
ಅವೆಲ್ಲ.
ಲೇಸ್ ಮಾಡ್ಬೋದು.
ಅಲ್ಲುಂಟು ಮಸಾಲ. ಗೈಸ್, ಇಲ್ಲಿ ಒಂದು ಬನಾನ ನೋಡಿ, ಎಷ್ಟು ಇಟ್ಟು ಅಬ್ಬಾ, ಎಷ್ಟು ಇಟ್ಟಿದ್ದಾರೆ ಅಂತ ನೋಡಿ. ಜಸ್ಟ್ ತೋರಿಸ್ತೀನಿ, ಆಯಿತಾ? ಇದು ಕಡಬ ಪೇಟೆ. ಅಲ್ಲಿ ನೋಡಿ ಮಾರ್ರೆ, ಬನಾನ ಎಷ್ಟು ಇದೆ. ಚಂದಗಂತುಂಟು. ನನ್ನ ಹಸ್ಬೆಂಡ್ ಅಲ್ಲಿದ್ದಾರೆ, ಶಾಪಿಗೆ ಹೋಗಿದ್ದಾರೆ. ಹಾಗೆ ನೈಟ್ ನಮಗೆ ನಾನ್ ವೆಜ್ ಆಯಿತಾ, ನಾನ್ ವೆಜ್. ಹಾಗೆ ಚಿಕನ್ ಸಾರೆಲ್ಲ ಮಾಡಿಟ್ಟು ಬಂದದ್ದು ನಾನು. ಮಾಡಿ ಅದು ಕುದೀತಾ ಇತ್ತು. ಮತ್ತು ಅತ್ತೆ ಹತ್ರ ಸ್ವಲ್ಪ ನೋಡಿಕೊಳ್ಳಿ ಅಂತ ಹೇಳಿದ್ದೆ, ಬೇಗ ಹೋಗಿ ಬರ್ತೇವೆ ಅಂತ. ಬಂದವರು ಎಷ್ಟು ಹೊತ್ತಾಯಿತು ಗೊತ್ತಾ? ಊಟ ಇನ್ನೂ ಆಗಲಿಲ್ಲ. ಹಾಗೆ ಇನ್ನು ಊಟ ಮಾಡಬೇಕು ಎಲ್ಲಿ ಅಂತ ಗೊತ್ತಿಲ್ಲ. ಈ ಚಾಕ್ಲೇಟ್ ಯಾರೆಲ್ಲ ತಿಂದಿದ್ದೀರಿ? ಸ್ಟೆಪ್ಸಿಲ್ಸ್. ಇದು ಸಿಂಗರ್ಸ್ ಎಲ್ಲ ತಿಂದರೆ ಒಳ್ಳೆಯದು, ವಾಯ್ಸ್ ಎಲ್ಲ ನೀಟ್ ಆಗ್ತದೆ. ಈಗ ನಮಗೆ ಸಿಂಗಿಂಗ್ ಇರುವ ಮೊದಲು ತಿಂದರೆ ಒಳ್ಳೆಯದು ಇದು, ಶೀತ ಎಲ್ಲ ಇರುವಾಗ. ಚಿಕನ್ ಮಸಾಲ. ನಾನು ಯಾವುದೇ ಒಂದು ಮಸಾಲ ಯೂಸ್ ಮಾಡೋದಾದರೆ ನಾನು ಬೋನಿನವರದ್ದೇ ಯೂಸ್ ಮಾಡೋದಾಯ್ತಾ. ಅಂದರೆ ಅವ್ರದ್ದು ಸಖತ್ತಿರ್ತದೆ, ಟೇಸ್ಟಿ ಬರ್ತದೆ. ಯಾವುದು ಸಹ ಒಂದು ಸಾಂಬಾರು ಹುಡಿ ಆಗಿರ್ಬೋದು, ಈಗ ನಾವು ಟೊಮೆಟೊ ರಸಮ್ ಇದೆಲ್ಲ ಹಾಕ್ತೇವಲ್ಲ, ಅದು ಸಹ ಚೆನ್ನಾಗಿರ್ತದೆ. ಫಿಶ್ ಮಸಾಲ ಮತ್ತು ಕಬಾಬಿದು ಇದು ಎಲ್ಲನೂ ನನಗೆ ಬೋನಿನವ್ರದ್ದು ಪ್ರಾಡಕ್ಟ್ ತುಂಬ ಅಂದರೆ ತುಂಬ ಇಷ್ಟ. ಯಾವತ್ತಾದರೂ ಒಂದು ನಾನು ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೇನೆ, ಎಲ್ಲಿಯಾದರೂ ಬೋನ್ ಕಂಪೆನಿಯವರಿಗೆ ಎಲ್ಲಿಯಾದರೂ ನಂದು ವೀಡಿಯೋ ಸಿಕ್ಕಿದರೆ ಅವರಿಗೆ ತುಂಬ ಖುಷಿಯಾಗಿ ನನ್ನನ್ನು ಹುಡುಕಿಕೊಂಡು ಬರಬೇಕು ಅವರು. ಹಾಗೆ ನಿಮಗೆ ಕೂಡ ಬೋನಿನವ್ರದ್ದು ಎಂಥ ಮಸಾಲ ಎಲ್ಲ ಇಷ್ಟನಾ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ, ನೀವು ಯಾವ ಮಸಾಲವನ್ನು ಯೂಸ್ ಮಾಡ್ತೀರಿ ಅಂತ. ಒಬ್ಬೊಬ್ಬರದ್ದು ಮಸಾಲ ಇರ್ತದೆ, ಅದರಲ್ಲಿ ಉಪ್ಪೆಲ್ಲ ಅವರೇ ಹಾಕಿರ್ತಾರೆ. ಆಗ ನಮಗೆ ಅದೊಂದು ಉಪ್ಪಿದು ಟೇಸ್ಟ್ ಎಲ್ಲ ಹೇಗೆ ಹೇಗೆ ಇರ್ತದೆ, ಅದರಲ್ಲಿ ಮಸಾಲೆ ಎಲ್ಲ ಕರೆಕ್ಟ್ ಇರುವುದಿಲ್ಲ. ಸೊ ಇದು I like it. ಸುರು ಸುರು ಕಡ್ಡಿ ತಗೊಂಡಿದ್ದೇನೆ ಟಿಂಕಿಡಿ. ನಾನು ಇಲ್ಲೇ ತೋರಿಸ್ಲಾ? ಮನೆಯಲ್ಲಿ ಹೋದರೆ ಆಗುದಿಲ್ಲ ಮಾರ್ರೆ.
ಪಟಾಕಿ ಇದು ನೋಡಿ, ಸುರ್ ಸುರ್ ಕಡ್ಡಿ. ಇದು ನನಗೊಂದು ವಿಡಿಯೋ ಮಾಡಲಿಕ್ಕೆ ಉಂಟು, ಹಾಗೆ ಅದಕ್ಕೆ ತಗೊಂಡದ್ದು. ಮತ್ತು ಈ ಪಟಾಕಿ ಅಂತ ಗೊತ್ತುಂಟಾ? ಇದರದ್ದು ನನಗೆ ಹೆಸರು ಗೊತ್ತಿಲ್ಲ, ಅದೊಂದು. ಮತ್ತು ಇದು ನೆಲಚಕ್ರ, ಇದೊಂದು ಸ್ವಲ್ಪ ತಗೊಂಡಿದ್ದೇವೆ. ಮತ್ತು ಇದು ಗರ್ನಲ್, ಇದು ಅದು ಅವರಿಗೆ, ಅವರದ್ದು ಕ್ರೇಜಿ. ಮತ್ತು ನನಗೆ ಇದು ಇದು ನಂಗೆ ತುಂಬ ಇಷ್ಟ ಆಯಿತಾ. ಮತ್ತು ಇದು ದೊಡ್ಡ ಪಟಾಕಿ, ಲಕ್ಷ್ಮೀ ಪಟಾಕಿ. ಆದ ನಂತರ ಇದು, ಇದಕ್ಕೆ ಏನು ಹೇಳ್ತಾರೆ ಕಮೆಂಟ್ ಮಾಡಿ. ಮತ್ತು ಇದೊಂದು ಹೊಸತ್ತು ಆಯಿತಾ, ನೆಲಚಕ್ರದ ಹಾಗೆ ಅಂತೆ. ಅದಕ್ಕೆ ಒಮ್ಮೆ ನೋಡುವ, ಟೆಸ್ಟ್ ಮಾಡುವ ಅಂತ ಹೇಳಿಕೊಂಡು ಒಂದು ತಗೊಂಡದ್ದು. ಮತ್ತೊಂದು ಪಟಾಕಿ ನೋಡಿದ್ರೆ ಉಂಟಲ್ಲ ನೀವು, ನಿಮಗೆ ಭಯ ಆಗ್ಬೋದು. ನೋಡಿ, ಅವರಿಗೆ ಬೇಕೇ ಬೇಕು ಅಂತ ಹಾಗೆ ಒಂದು ತಗೊಂಡದ್ದು ಇದನ್ನು. ಮತ್ತೊಂದು ತಗೊಂಡಿದ್ದೇವೆ. ಮತ್ತು ಇದು ನೆಲಕ್ಕೆ ಹೀಗೆ ಹೊಡೆಯುವುದು ಗೊತ್ತಾ, ಅದೊಂದು. ಇಷ್ಟೇ ಪಟಾಕಿ ತಗೊಂಡದ್ದು ಆಯಿತಾ, ವೆರೈಟಿ ಇಷ್ಟೇ. ಮತ್ತು ಇದೊಂದು ಇದೊಂದು ಪಟಾಕಿ, ಇದೊಂದು ಪಟಾಕಿ, ಅಷ್ಟು ಅಷ್ಟು ಪಟಾಕಿ. ಈ ಪಟಾಕಿ ಹೊಡಿಸೋದು ನಾವಿಬ್ಬರು ಮಾತ್ರ ಅಲ್ಲ, ಮತ್ತು ನಾನು ಮತ್ತು ಅವರು, ಹಾಗೆ ಇಷ್ಟೇ ತಗೊಂಡದ್ದು. ಸೊ ಇವತ್ತು ನೈಟ್ ಫುಲ್ ಜಾಲಿ ಮಾಡಬೇಕು. ಮತ್ತು ನಾಳೆ ಸಾಯಂಕಾಲ ನಾನು ಅಮ್ಮನ ಮನೆಗೆ ಹೋಗ್ತೇನೆ. ಇವರು ಈಗ ಇವರು ನಾಡಿದ್ದು ಬರ್ತೇನೆ ಅಂತ ಹೇಳ್ತಾ ಇದ್ದಾರೆ. ನಾಡಿದ್ದು ಬೆಳಿಗ್ಗೆ ಬರ್ತೇನೆ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು ಅಂತ. ನಾವು ನಾಡಿದ್ದು ಬೆಳಿಗ್ಗೆನೇ ಹೋಗೋದು. ನನಗೆ ಇವರನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ ಆಯಿತಾ, ಹಾಗೆ.
ಇಂಚ ಖಾಲಿ ಅಂದಿದ್ದೀನಿ.
ಓಕೆ, ಒಂದು ಪೂರ ಹೆಂಗೆ ಇಷ್ಟ ಅಂದರೆ ಕೊಡ್ತಾನ. ನೋಡಿ guys, ನನ್ನ ಮೊಬೈಲ್ ಬೀಳಿಸಿ ಹಾಕಿ.
ಮೂಲು ಪಟಾಕಿ ಉಂಡಿಯ ಮೂಲ. ತನ್ನ ಪುರಾಣದ.
ಹಾಯ್. ನನ್ನ ಚಾನಲಿಗೆ ಒಂದು ಹಾಯ್ ಅಂತ ಹೇಳಿ. ತುಂಬ ದಿನ ಆಯ್ತು, ಎಲ್ಲರೂ ಕೇಳುದು ಯಾಕೆ ನಿಮ್ಮ ಗಂಡ ಲಾಗ್ಗೆ ಬರುವುದಿಲ್ಲ, ಅವರಿಗೆ ಲಾಗ್ ಮಾಡೋದು ಇಷ್ಟ ಇಲ್ವಾ ಅಂತೆಲ್ಲ ಕೇಳ್ತಾರೆ.
ಕೇಕ್ ಪಿಚ್ಚಿ ಮರೈತಿ ಹಸಿವು.
ಈಗ ಒಂದು ಮೆಸ್ ಒಂದು ಹಾಯ್ ಅಂತ ಹೇಳ್ಬೋದಲ್ಲ? ಹಾ?
Hi hi.
ಹೇಗಿದ್ದೀರಾ ಹಾಗೆ?
ಅದೇ ಹೇಗೆ ನಿಮ್ಮದೊಂದು ಡೈಲಾಗ್? ಹಾಯ್ ಗೈಸ್, ಹಾಂ, ನಮಸ್ತೆ, ಬಾಯ್ ಬಾಯ್. ಶೀ, ಅದೆಂತ ಹೇಳಿ ಅದೊಂದು ಡೈಲಾಗ್ ಗೈಸ್. ನನಗೆ ಇವರ ಹತ್ರ ಅದೊಂದು ನಂಗೆ ತುಂಬ ಇಷ್ಟ ಆಯ್ತು. ನಾನು ಯಾವತ್ತಾಗಿ ನಾನು ಫಸ್ಟ್ ಲಾಗ್ ಮಾಡುವ ಹೊತ್ತು ನಾನು ಇವರ ಹತ್ರ ಹೇಳಿದೆ, ಹಾಯ್ ಗೈಸ್ ಅಂತೆಲ್ಲ ಹೇಳಿ ಒಂದು ಸ್ವಲ್ಪ ಮಾತಾಡಿ ಅಂತ. ಅವರು ಮಾತಾಡುದು, ಮಾತಾಡಿ ಅಂದ್ರೆ.
Bye guys, bye guys.
<laughs> Okay guys, ನನ್ನ ಹಸ್ಬೆಂಡ್ಗೆ ಹಸಿವು ಆಗ್ತದೆ ಅಂತೆ, ಹಾಗೆ ಒಂದು ಕೇಕ್ ಕೊಡುವಲ್ಲ. ನನಗೆ ಸಹ ಹಸಿವು ಆಗ್ತದೆ, ಆದ್ರೆ
ಇನ್ನು ಕರೆಕ್ಟ್ ಪರಿಪುಲ ಜನ ಇನ್ನು ಬೆರಿ ಪೂಜೆ.
ನೋಡಿ ಗೈಸ್, ಎಷ್ಟು ಅವ್ರು ಬೈತಾರೆ ಗೊತ್ತುಂಟಾ? ಬೇರೆ ಪುಡಿ ಮಾಡ್ತಾರೆ ಅಂತೆ. ಎಷ್ಟು ಕ್ಯೂಟ್ ಅಲ್ಲ ನಮ್ಮ ಜೋಡಿ ನೋಡಿ ಅಂತೆ, ಇಬ್ಬರೊಂದೇ ತರ ಅಲ್ಲ, ಬ್ರಹ್ಮನೇ ಮಾಡಿದ ಹಾಗೆ ಗೀಚಿ. ನನ್ನ ಲಾಗನ್ನು ಹಾಳು ಮಾಡ್ಲಿಕ್ಕೆ ಒಂದು ಇವರು, ಮತ್ತೊಂದು ನನ್ನ ತಂಗಿ ಆಯ್ತಾ. ಇಬ್ಬರು ಸಾಕಾಗ್ತದೆ ನನ್ನ ಲಾಗ್ಗೆ. ಲಾಗನ್ನ ಹಾಳು ಮಾಡಿ ಬಿಡ್ತಾರೆ. ಇದೆಲ್ಲ ಇದೆಲ್ಲ ನೋಡಿ guys. ನಾನು ಸೀಟ್ ಬೆಲ್ಟ್ ಹಾಕ್ಲಿಲ್ಲ, ಒಮ್ಮೆ ಹಾಕ್ತೇನೆ ಆಯ್ತಾ. ಮತ್ತೆ ಕಮೆಂಟ್ ಹಾಕ್ಬೇಕು. ಜೋರು ಮಳೆ ಗೈಸ್ ನಮ್ಮ ಊರಲ್ಲಿ. ಮಂಗಳೂರಲ್ಲಿ ಇರುವಾಗ ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಎಲ್ಲ ಮಧ್ಯಾಹ್ನ ಶುರು ಆಗುತ್ತೆ. ಇಬ್ಬರಿಗೂ ಜೋರು ಹಸಿವು ಆಗಿದೆ. ಬೆಳಿಗ್ಗೆ ದೋಸೆ ತಿಂದದ್ದು, ನಾನು 3 ದೋಸೆ ತಿಂದೇನೆ, ಇವರು ಒಂದು 6 ತಿಂದಿದ್ದಾರೆ ಅಲ್ಲ.
ದೋಸೆ.
ಹಾಂ.
ಆರು.
ಹ್ಞೂ.
ಆರು ನಿನ್ನ ಅಜ್ಜ.
ನೋಡಿ, ನನ್ನ ಅಜ್ಜನಿಗೆಲ್ಲ ಬೈಯುದು ಅಂತ. ಈ ಅಧಿಕಾರ ಕೊಟ್ಟದ್ದು ಯಾರು? ನಿಂಗೆ ನೆಲ್ಲಿಕಾಯಿ ಕೊಡುತ್ತೇನೆ.
ನೆಲ್ಲಿಕಾಯಿ ತಿನ್ನಲಿಕ್ಕೆ ಬೊಬ್ಬೆ ನಿಂತು ಕಾರ್ ದಕ್ಕೆರುಂಡು, ಬೈಕ್ ದಕ್ಕೆರುಂಡು.
ಅಂಚಿನ ಕೇಕ್ ಪೂರ ಪತ್ತೊಂದು ಆಗ್ತದೆ.
ಕಾಯಿ ಉಂಟು ಮಾಡ್ತೈತೆ ಕಾಯಿ ಹುಳಿ.
ಹಾಂ, ಪಾಡ್ದೆ ರಡ್ಡು.
ಒಂಜಿ ಮಿಕ್ತಿ.
ಗೈಸ್, ನಾವಿವಾಗ ಮನೆ ಕಡೆ ಹೋಗ್ತಾ ಇದ್ದೇವೆ. ಈಚೆದು ಸಹ ರೋಡು ಏನು ಕ್ಲಿಯರ್ ಇಲ್ಲ. ಮೊನ್ನೆ ಲೈವಲ್ಲಿ ಹೇಳಿದಾಗೆ ಇದು ನಾನು ಈಚೆ ರೋಡಿನ ಬಗ್ಗೆ ನಾನು ಹೇಳುದಿಲ್ಲ, ಯಾಕಂದ್ರೆ ನಾನು ಇತ್ತೀಚೆಗೆ ಬಂದದಲ್ಲ. ಇಲ್ಲಿದೆಲ್ಲ ಕೆಲಸ ಮಾಡ್ತಾರೆ ಅಂತೆ ಬೇಗ ಬೇಗ. ಆದರೆ ನಮ್ಮ ಮನೆ ಕಡೆ ಹೋಗೋ ರೋಡು, ನನ್ನ ಅಮ್ಮನ ಮನೆ ಕಡೆ ಹೋಗೋ ರೋಡು ಸ್ವಲ್ಪನೂ ಚೆನ್ನಾಗಿಲ್ಲ. ಅವತ್ತು 2 ವರ್ಷ ಮುಂಚೆ ಹೇಳಿದ್ರು, ಎಲೆಕ್ಷನ್ ಬರುವ ಮುಂಚೆ, ಇದು ನಾವು ನಿಮಗೆ ರೋಡೆಲ್ಲ ಸರಿ ಮಾಡಿ ಕೊಡ್ತೇವೆ, ನಮಗೆ ಓಟ್ ಹಾಕಿ, ನಮಗೆ ಓಟ್ ಹಾಕಿ ಅಂತ. ಮತ್ತೆ ಓಟ್ ಹಾಕಿ ಒಂದು 2 ವರ್ಷ ಆಯ್ತು, ಇನ್ನೂ ಸುದ್ದಿಯೇ ಇಲ್ಲ. ಆ ರೋಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ಎಂತಪ್ಪ, ವೆಹಿಕಲಲ್ಲಿ ಎಲ್ಲ ಎಲ್ಲಿಯಾದ್ರೂ ಬಿದ್ದರೆ ಕೈ ಕಾಲೆಲ್ಲ ಕಟ್ಟಾಗ್ಬೋದು, ಆ ಥರ ಇದೆ ರೋಡೆಲ್ಲ. ಹಾಗೆ ಬೇಗ ಸರಿ ಮಾಡಿಸ್ಬೇಕು. ಮುಲ್ಪ ಮಲ್ಪೆರತ ನಿಕ್ಲಂಚಿಪುರ ಅಂದ್ರೆ ಮುಲ್ಪ ಐನಕ್ಕಿರ್ದಂಚಿಗೆ ರೋಡ್ ಐತಿ ಸರಿ. ಓಕೆ, ನಂಗೆ ಈಗ ಕಾರಲ್ಲೆಲ್ಲ ಹೀಗೆ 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 ಅವರು ಇವರು ಡ್ರೈವಿಂಗ್ ಸ್ವಲ್ಪ ಸ್ಪೀಡ್ ಬೇರೆ ಮಾಡ್ತಿದ್ದಾರೆ, ಮಳೆ ಬೇರೆ ಬರ್ತಾ ಉಂಟು. ಹಾಗೆ ಈ ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇನ್ನೊಂದು ಒಳ್ಳೆ ಲಾಗ್ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ನನ್ನ ತವರು ಮನೆಯಲ್ಲಿ ನಾಳೆ. ಹಾಗೆ ಎಲ್ಲರಿಗೂ ಬಾಯ್ ಬಾಯ್. ಬಾಯ್ ಮಕ್ಕಳೇ, ಬಾಯ್ ಬಾಯ್.
Bye bye.